ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪವಿತ್ರ ಪ್ರಫುಲ್ಲಚಂದ್ರ. ನನ್ನನ್ನು ನೀವು ಪವಿತ್ರ ಬರಹದಲ್ಲಿ ಬರಹದ ಮೂಲಕ ನೋಡಿದ್ರಿ. ಇವತ್ತು ನನ್ನ ಜೀವನದ ಒಂದು ಮುದ್ದಾದ ಭಾಗವನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಂದಿದ್ದೇನೆ. ಮುದ್ದಾದ ಭಾಗ ಅಂತಂದ್ರೆ ಪ್ರವೃತ್ತಿಯಾಗಿ ಸ್ವೀಕರಿಸಿರುವಂತಹ ವೃತ್ತಿ. ನಾವು ನಾವಿಬ್ಬರು ವೃತ್ತಿ ಆರಿಸಿ ಇನ್ನೊಂದು ಊರಿಗೆ ಬಂದಾಗ ಇಲ್ಲಿ ಎಲ್ಲರೂ ನೀವು ನಮ್ಮ ಮಕ್ಕಳಿಗೆ ಟ್ಯೂಷನ್ ಮಾಡ್ತೀರಾ ಅಂತ ಕೇಳಿದ್ರು. ಹೆಂಗೂ ಸಮಯ ಇದೆಯಲ್ಲ ಅಂತ ಹೇಳಿ ನಾವು ಶುರು ಮಾಡಿಕೊಂಡಂತಹ ಒಂದು ರೂಟೀನ್ ಅಂತಾನೆ ಹೇಳ್ಬಹುದು ಅದು ನಮ್ಮ ಟ್ಯೂಷನ್. ಈಗ ಹತ್ತತ್ರ ಒಂದು ವರ್ಷ ಆಗ್ತಾ ಬಂತು ನಾವು ಟ್ಯೂಷನ್ ಮಾಡಲು ಶುರು ಮಾಡಿ. ಎರಡು ಮೂರು ಮಕ್ಕಳಿಂದ ಶುರು ಮಾಡಿ ಈಗ ನಾನೇ ಕಡಿವಾಣ ಹಾಕಿ ಒಂದು ಇಪ್ಪತ್ತೈದು ಮೂವತ್ತು ಜನ ಮಕ್ಕಳವರೆಗೂ ತೊಗೊಂಡು ಬಂದಿದ್ದೀವಿ. ಎಲ್ ಕೆ ಜಿಯಿಂದ ಪಿ ಯು ಮಕ್ಕಳವರೆಗೂ ಇದ್ದಾರೆ. ಪುಟಾಣಿ ಮಕ್ಕಳನ್ನ ನಾನು ಕೇರ್ ಮಾಡ್ತೀನಿ. ದೊಡ್ಡವ್ರನ್ನ C B S C, I C S C ಆ ಥರ ಇದ್ದರೆ ಪ್ರಫುಲ್ ಅವ್ರು ನೋಡ್ಕೊಳ್ತಾರೆ. ಈ ವಿಡಿಯೋ ಮಾಡ್ತಕ್ಕಂತಹ ಉದ್ದೇಶ ಏನು ಅಂತಂದರೆ, ಮೊನ್ನೆ ಆದಂತಹ ಟೀಚರ್ಸ್ ಡೇಗೆ, ಅಂದರೆ ನನ್ನ ವೃತ್ತಿ ಬೇರೆ ಆದರೂ ಇದನ್ನು ನಾನು ಪ್ರವೃತ್ತಿಯಾಗಿ ತಗೊಂಡಾಗ ನನಗೋಸ್ಕರ ನಾನು ಆಮೇಲೆ ಸರ್ಗೋಸ್ಕರ ಕೆಲವೊಂದಿಷ್ಟು ಪತ್ರಗಳು ಬರೆದ್ರು. ಈ ಪತ್ರಗಳ ಹಿಂದೆ ಒಂದು ಕಥೆನೇ ಇದೆ. ಅಂದರೆ ನಾನು ಹೇಳಿದ್ದೆ, ದಯವಿಟ್ಟು ದುಡ್ಡನ್ನ ದುಂದು ವೆಚ್ಚ ಮಾಡಬೇಡಿ, ನಮಗೋಸ್ಕರ ಏನು ತೊಗೊಂಡು ಬರಬೇಡಿ, ನಿಮ್ ನಿಮಗೆ ಏನಾದರೂ ಕೊಡಬೇಕು ಅನ್ಸಿದ್ರೆ ಯಾರಿಗಾದ್ರೂ ಅಂದರೆ ಪತ್ರ is the best way ಅಂತೆಲ್ಲ ಹೇಳ್ಕೊಟ್ಟಿದ್ವಿ. ಅದನ್ನ ಎಷ್ಟು ಮನ್ಸಿಗೆ ತಗೊಂಡಿದ್ದಾರೆ ಅಂದರೆ, ನನಗೆ ಬಂದಂಥ ಮೊನ್ನೆ ಟೀಚರ್ಸ್ ಡೇ ಆದಾಗ ಅವರಾಗ ಅವರೇ ಯೋಚನೆ ಮಾಡಿ ಬರೆದು ಅವರ ಭಾವನೆಗಳನ್ನು ಬರೆದು ತಗೊಂಡು ಬಂದಿರುವಂತಹ ರೀತಿ ನೋಡಿದಾಗ ನನಗೆ ಒಂಥರ ಆತ್ಮತೃಪ್ತಿ ಆಯಿತು. ಈ ವೃತ್ತಿ ಬಗ್ಗೆ ನಾನು ಇನ್ನು ಎಷ್ಟು ಹೇಳಬೇಕು ನನಗೆ ಗೊತ್ತಿಲ್ಲ. ಯಾಕಂತಂದರೆ the most powerful job ಅನಿಸುತ್ತೆ. ಯಾಕಂತಂದರೆ you can create any one any job out of the children you have ಅಂತ ಹೇಳ್ತಾರೆ. ಸೊ ಅದರಲ್ಲಿ ನಾನು ಕೆಲವೊಂದು ನಿಮ್ಮ ಮುಂದೆ ಓದಬೇಕಂತ ಇದ್ದೀನಿ. ಯಾಕಂದರೆ ಯಾರ ಹತ್ರ ಆದರೂ ಹಂಚ್ಕೊಂಡ್ರೆ ಖುಷಿ ಅನ್ನುವಂತಹ ಭಾವನೆ ಕೊಡೋ ಪತ್ರಗಳಿವು. ಸೊ ಫಸ್ಟ್ ನಾನು ಓದ್ತಾ ಹೋಗ್ತೀನಿ. ಆ್ಯಂಡ್ ಹೇಳಬೇಕು, ಇವ್ರಿಗೆಲ್ಲ ಇಂಗ್ಲೀಷ್ ಹೇಳ್ಕೊಡ್ತಾ ಇದೀವಿ. ಯಾಕಂತಂದರೆ ಭಾಗತಃ ಮಾತೃಭಾಷೆ ಕನ್ನಡ ಆದ್ರಿಂದ ಕನ್ನಡ ಚೆನ್ನಾಗೇ ಮಾತಾಡ್ತಾರೆ. ಇದೆಲ್ಲ ಇಂಗ್ಲೀಷ್ ಎಷ್ಟು ಅವಶ್ಯಕತೆಯ ಭಾಷೆ, ನಾನು ಅವಶ್ಯಕತೆಯ ಭಾಷೆ ಅಂತಲೇ ಹೇಳ್ತೀನಿ. ಯಾಕಂದರೆ ನಾವು ಸಮಾಜನ ಆ ರೀತಿಯಾಗಿ ಸೃಷ್ಟಿಸ್ಬಿಟ್ಟಿದ್ದೀವಿ. ಏನು ಬರೆದಿದ್ದಾರೆ ಅಂತ ನೋಡೋಣ. Happy Teachers Day ma'am. First of all creativity ನೋಡಿ ಎಷ್ಟು ಮುದ್ದಾಗಿ ಮಾಡಿದ್ದಾರೆ. <laughs> At first I thought that you will be like other teachers, like just ignoring whatever I say, but you treated me like your own son. You taught me how to behave and respect others. I am so grateful to God that I met you, ma'am. In my black and white life, you added lots of colors. I don't need to go to temple every day to see God because I see the most beautiful and precious God in tuition. It's not just a tuition, it is the place where I worship the gods. Missus Pavitra, Missus Praful, uh, Mister Praful. <laughs> Overall ಆಗಿ ನೋಡಿ, ಇಗ್ನೋರಿಂಗ್ ಅನ್ನೋ ವರ್ಡ್ಸ್ ಯೂಸ್ ಮಾಡಿದ್ದಾರೆ, ಆಮೇಲೆ ಗ್ರೇಟ್ಫುಲ್, ಆಮೇಲೆ ಟೆಂಪಲ್ ಅಂತೆಲ್ಲ ಅಮ್ಮ ಅಂತ ಹೇಳ್ತಾ ಇದ್ದಾನೆ. ನನಗೆ ಗೊತ್ತಿಲ್ಲ ನಾವು ಏನು ಇನ್ಫ್ಲುಯೆನ್ಸ್ ಮಾಡಿದ್ದೀವಿ ಅಂತ, ಆದರೆ ಇಷ್ಟು ಮುದ್ದಾದ ಕೈ ಬರಹ ಬಂದಾಗ ತುಂಬ ತುಂಬ ಖುಷಿ ಆಯಿತು. ಆಮೇಲೆ ನಾನು ಹೇಳಿದೆ ಸರ್ ಕೂಡ ಕ್ಲಾಸ್ ತಗೊಳ್ತಾರೆ, ಸರ್ಗೋಸ್ಕರ ಕ್ರಿಯೇಟಿವಿಟಿ ಹೆಂಗಿದೆ ನೋಡಿ. <laughs> Dear sir, at first I thought that you will be strict like other teachers, but I was wrong. You taught me like your own small brother. I am grateful to God having such teachers who treats his students like his small brother. In the darkness of my life, you came and lit a lamp which made it as a source of my energy. You played a vital role in the history of my life, in the maths of my life. In the maths of my life, you became the best solution, sir. Thanks a lot. Happy Teachers Day, sir. ನಾನು ಹೇಳಿದೆ ಅವರು ಸೈನ್ಸ್, ಮ್ಯಾಥ್ಸ್ ಎಲ್ಲ ಕಷ್ಟ ಇರೋ ಸಬ್ಜೆಕ್ಟ್ಸ್ ಅವರೇ ತಗೊಳ್ತಾರೆ. ಸೊ ಅವ್ರು ಏನೇನು ಹೇಳ್ಕೊಡ್ತಾರೋ ಅದನ್ನೇ ಯೂಸ್ ಮಾಡಿ ಕ್ರಿಯೇಟಿವ್ ಆಗಿ ಬರೆದಿದ್ದಾರೆ. ಆ್ಯಂಡ್ ಎಫರ್ಟ್ಸ್ ಆಫ್ ಕ್ರಿಯೇಟಿವಿಟಿ ಮೆಚ್ಚಲೇಬೇಕು. ಆ್ಯಂಡ್ ಇದು ಸೆಕೆಂಡ್ ಪಿ ಯು ಹುಡುಗಿ ಬರೆದಿರೋದು. To the most amazing teacher, happy Teachers Day. It is really amazing to have you as my teacher. A guru like you is a necessary to have a change in this society. Every word you speak marks a great inspiration to me. You are just a beauty with brain. <laughs> To the beautiful Guru, I'm honored to be your Shishya. I have kept you in such a place where I have kept Lord Shri Krishna in my life. I have always admired you since the first day I saw you. These words are not just a brag, but my feelings, how I think about you. Radhe Radhe, Hare Krishna. ಏನು ಹೇಳಬೇಕು ನನ್ಗೆ ಗೊತ್ತಿಲ್ಲ. ಬ್ಯೂಟಿ ವಿತ್ ಬ್ರೈನ್ ಅಂತ ಇದ್ದಾರೆ, ಖುಷಿ ಪಡ್ತಾ ಇದ್ದೀನಿ. ಗುರು ಶಿಷ್ಯ ಪರಂಪರೆ, ಗುರುವಿನ ಇನ್ಫ್ಲುಯೆನ್ಸ್ ಎಷ್ಟಿರುತ್ತೆ ಅಂತ ನಾನು ಅವಾಗ ಇವಾಗ ಕೆಲವೊಂದು ಕತೆಗಳ ಮೂಲಕ ಹೇಳಿದ್ದೀನಿ. ಆದರೆ ಇಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. Thank you so much. Dear teacher, I have bound guidance, discipline, love and friendship all in one person. Happy Teachers Day. ಈ ಡಿಸಿಪ್ಲಿನ್ ಅನ್ನೋ ಒಂದು ಪದ ಮೋಸ್ಟ್ಲಿ ನಾವು ಚಿಕ್ಕವರಿದ್ದಾಗ ನಾವು ಓದಿದಂತಹ ಶಾಲೆ ಗುರುಗಳು ನಮಗೆ ಎಷ್ಟು ಶಿಸ್ತಿನ ಅಡಿಪಾಯ ಹಾಕಿದ್ರು ಅಂತಂದರೆ, ಕನ್ನಡ ಉಚ್ಚಾರಣೆಯಿಂದ ಹಿಡಿದು ಇಂಗ್ಲೀಷ್ ಹೇಗೆ ಮಾತಾಡಬೇಕು ಅನ್ನೋ ಒಂದು ಮುದ್ದಾದ ಗೈಡೆನ್ಸ್ ಹಾಕಿದ್ರು. ಅದನ್ನೇ ನಾವಿಲ್ಲಿ ಮತ್ತೆ ನಮ್ಗೆ ಏನು ಗೊತ್ತಿದ್ದನೋ ಅದನ್ನಷ್ಟೇ ಹೇಳ್ಕೊಡ್ತಾ ಇದ್ದೀವಿ. ಆ್ಯಂಡ್ ಈ ಥರ ಒಂದು ರಿಟರ್ನ್ ಸಿಕ್ಬಿಟ್ರೆ ಇನ್ನೇನು ಬೇಕನ್ಸುತ್ತಲ್ವಾ? You are so kind and sweet. You always uh, make my day complete. You help me learn and grow each day and chase away my worries far away. You are the best ma'am and sir. <laughs> For tuition ma'am, happy Teachers Day, love you. Love you ಕೂಡ ಹೇಳ್ತಾ ಇದ್ದಾರೆ. Happy Teachers Day. ನಮಗೆಲ್ಲ ಏನೇನು ಇಷ್ಟ, car stickers, sir science maths ಹೇಳ್ಕೊಟ್ಟಿದ್ದಾರೆ, ಅದ್ರ ಶಾರ್ಟ್ಕಟ್ಸ್ ಬರೆದಿದ್ದಾರೆ. ಅದೇ ನನ್ಗೆ ಎಷ್ಟು ಕ್ರಿಯೇಟಿವ್ ಆಗಿದ್ದಾರಲ್ಲ ಅಂತ. Poorna ma'am, I love you. Happy Teachers Day Poorna ma'am. Your teaching is very very beautiful. You are so cute, nice and beautiful. Twinkle twinkle little star, ma'am is super star. You are the best ma'am. Poorna ma'am super star, I love you. ಇವೆಲ್ಲ L K G, U K G, ಒಂದನೇ ಕ್ಲಾಸ್, ಎರಡನೇ ಕ್ಲಾಸ್ ಮಕ್ಕಳು ಇವರು. ನನ್ಗೆ ಗೊತ್ತಿಲ್ಲ ಎಲ್ಲಿಂದ ಕಲಿತು ಈ ಥರ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ ಅಂತ. Happy Teachers Day. The way you teach, the knowledge you share, the care you take, the love you shower makes you the world's best best teacher, sir and ma'am. ಈ ಥರ ಸುಮಾರು ಬಂದಿದೆ, ಎಷ್ಟೊಂದು ಕ್ರಿಯೇಟಿವ್ ರೈಟಿಂಗ್ ಇದೆ. ನನ್ಗೇನು ಹೇಳಬೇಕಂತ ಗೊತ್ತಿಲ್ಲ, ಬಟ್ ಅದೇ ಹೇಳಿದ್ನಲ್ಲ, ನಿಮ್ಮ ಮುಂದೆ ಹಂಚ್ಕೊಂಡ್ರೆ ಏನೋ ಒಂದು ಖುಷಿ. ಯಾಕಂತಂದರೆ ನಾವು ಕೂಡ ಒಂದು ಟೀಚರ್ ಬ್ಯಾಕ್ಗ್ರೌಂಡ್ ಲೈಫ್ ಸ್ಟೈಲ್. ನನ್ನ ಆ, ತಂದೆ ರಿಟೈರ್ಡ್ ಪ್ರಿನ್ಸಿಪಲ್, ನಮ್ಮ ಅತ್ತೆ working principal, Praful working as professor. So ಇವೆಲ್ಲ ಇದ್ದಾಗ ಈ ಇವ್ರು ಕೊಟ್ಟಂತಹ ಪ್ರೀತಿ, ಈ ವೃತ್ತಿಗಿರುವಂತಹ ಬೆಲೆನ, ಆಮೇಲೆ ಎಷ್ಟು ಇಮಿಡಿಯೇಟ್ ರಿಟರ್ನ್ ಇದೆ ಅನ್ನೋದು ಕೂಡ ನಮ್ಗೆ ತಿಳಿಸ್ಕೊಡ್ತು. ತುಂಬ ಖುಷಿ. ಆ, ಏನೋ ಹೇಳ್ಕೋಬೇಕು ಅಂತಲ್ಲ, ಮಕ್ಕಳ ಮುದ್ದಾದ ಬರವಣಿಗೆ ನಿಮ್ಗೆ ತೋರ್ಸೋಣ ಅನ್ನೋದಷ್ಟೇ. ಆ, ನಿಮ್ಮೆಲ್ಲರ ಪ್ರೀತಿ ಪವಿತ್ರ ಬರಹದ ಮೇಲೆ ಅತಿಯಾಗಿ ಸಿಕ್ಕಿದೆ. ಹದಿಮೂರು ಸಾವಿರ ಜನ. ಆ್ಯಂಡ್ ಎಷ್ಟೊಂದು ಸರ್ತಿ ಕೇಳಿದ್ದೀರಾ ಯಾ ಯಾವ ಥರ ಬರೀತೀರಾ ಏನು ಅಂತ. ಮೋಸ್ಟ್ಲಿ ನನ್ನ ಸುತ್ತಮುತ್ತಲಿನ ಸರೌಂಡಿಂಗ್ಸ್ ಅಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಅನಿಸುತ್ತೆ. ಏನೇ ಡೌಟ್ಸ್ ಇದ್ದರೂ, ಏನೇ ಅರ್ಥ ಆಗಿಲ್ಲ, ಕನ್ನಡ ಪುಸ್ತಕಗಳು ನೀವು ನೋಡ್ಬೋದು, ನನ್ನ ಪುಸ್ತಕಗಳು, ಆ, ಪುಸ್ತಕಗಳು ಓದಿ, ಆಮೇಲೆ ತುಂಬ ಇನ್ಫ್ಲೂಯೆನ್ಸ್ ಭಗವದ್ಗೀತೆ, ಮ್, ಅದೆಲ್ಲದರಿಂದ ನಾನು ಎಷ್ಟಾಗುತ್ತೋ ನನ್ನ ಕೈಯಲ್ಲಿ ಅಷ್ಟು ಬರೀತಾ ಇದ್ದೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ನನಗೆ ಡಿ ಎಮ್ ಮೂಲಕ ಸಿಗುತ್ತೆ, ಫಾಲೋವರ್ಸಿಂದ ಸಿಗ್ತಾ ಇದೆ. Thank you so much. ಇದೇ ಥರ ಮತ್ತಷ್ಟು ಮತ್ತಷ್ಟು ಪ್ರಯತ್ನಗಳು ನಿಮ್ಮ ಮುಂದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಪ್ರೋತ್ಸಾಹ ಸಹಕಾರ ಸದಾ ಹೀಗೆ ಇರಲಿ. ಸದಾ ನಿಮ್ಮ ಪ್ರೀತಿಯ ಪವಿತ್ರ ಎನ್ ಪ್ರಫುಲ್ಲಚಂದ್ರ. Thank you.